Bidar news ರೌಂಡಪ್ಗೆ ಸ್ವಾಗತ. ನಾನು ರಾಣಿಕೋಟೆ. ಬನ್ನಿ ಕ್ವಿಕ್ ಆಗಿ ನೋಡೋಣ ಬೀದರ್ ಜಿಲ್ಲೆಯಿಂದ ಪ್ರಮುಖ ಸುದ್ದಿಗಳನ್ನು. ಒಳ ಮೀಸಲಾತಿಯನ್ನು ನ್ಯಾಯಯುತವಾಗಿ ಸಮರ್ಪಕವಾಗಿ ಪಡೆದುಕೊಳ್ಳಲು ಕರ್ನಾಟಕ ರಾಜ್ಯದ ಬಲಗೈ ಹೊಲೆಯ ಸಂಬಂಧಿ ಜಾತಿಗಳ ಒಳ ಮೀಸಲಾತಿ ಹೋರಾಟ ಸಮಿತಿ ಇದೇ ತಿಂಗಳ 23ರಂದು ಬೆಳಗ್ಗೆ 11:30 ಬೆಂಗಳೂರಿನ ವಸಂತನಗರದಲ್ಲಿರುವ ಡಾಕ್ಟರ್ ಅಂಬೇಡ್ಕರ್ ಭವನದಲ್ಲಿ ರಾಜ್ಯ ಮಟ್ಟದ ಬೃಹತ್ ಸಭೆ ಏರ್ಪಡಿಸಲಾಗಿದೆ ಎಂದು ಕರ್ನಾಟಕ ರಾಜ್ಯ ಬಲಗೈ ಹೊಲೆಯ ಸಂಬಂಧಿತ ಜಾತಿಗಳ ಒಳ ಮೀಸಲಾತಿ ಹೋರಾಟ ಸಮಿತಿ ಉಪಾಧ್ಯಕ್ಷ ವಿಠಲ್ ದಾಸ್ ಪ್ಯಾಗೆ ತಿಳಿಸಿದರು. ಇಂದು ಬೀದರ್ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಾವು ಒಳ ಮೀಸಲಾತಿ ಹಾಗೂ ಯಾವುದೇ ಜಾತಿ ಮತ್ತು ಉಪಜಾತಿಯ ವಿರೋಧಿಗಳಲ್ಲ. ನಮ್ಮ ಬೇಡಿಕೆ ಏನೆಂದರೆ ವೈಜ್ಞಾನಿಕವಾಗಿ ಜಾತಿ ಜನಗಣತಿ ಮಾಡಿ ಸಾಮಾಜಿಕ ಆರ್ಥಿಕವಾಗಿ ಹಿಂದುಳಿದ ವರ್ಗಗಳಿಗೆ ಸಮಾನ ಅವಕಾಶಗಳು ನೀಡಿದರೆ ನಮ್ಮ ಬೆಂಬಲವಿದೆ ಎಂದರು.
ಆ ನಂತರ ಯಾರ್ಯಾರ ಸ್ಥಿತಿ ಏನಿದೆ ಅದು ಸಹ ವೈಜ್ಞಾನಿಕವಾಗಿ ಅದನ್ನು ಪರಿಗಣನೆಗೆ ತೆಗೆದುಕೊಂಡು ಯಾರ ಜನಸಂಖ್ಯೆ ಎಷ್ಟಿದೆ, ಯಾರ್ದು ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ರಾಜಕೀಯ ಸ್ಥಿತಿಗತಿಗಳು ಏನಿವೆ, ಅವು ಕೇವಲ ಕಪೋಲಕಲ್ಪಿತವಾಗಿರದೆ ಸತ್ಯದ ಆಧಾರದ ಮೇಲೆ ಅವು ಒಂದು ವೇಳೆ ಇದ್ದರೆ ಎಲ್ಲರಿಗೂ ಸಹ ಸಾಮಾಜಿಕ ನ್ಯಾಯ ಸಿಗಲಿ ಅಂತಕ್ಕಂಥ ಒಂದು ಮನೋಭಾವನೆಯಿಂದ ಇಲ್ಲಿಯವರೆಗೆ ಈ ಬಲಗೈ ನಡೆದುಕೊಂಡು ಬಂದಿದೆ. ಬಲಗೈ ಈ ಒಂದು ಜಾತಿ ಎಂದೂ ಸಹಿತ ಸ್ವಾತಂತ್ರ್ಯ ಆದಮೇಲೆ, ಸಂವಿಧಾನ ಜಾರಿ ಆದಮೇಲೆ ಯಾವ ಉಪಜಾತಿಗಳ ಮೇಲೇನೂ ಅನ್ಯಾಯ ಮಾಡಿರೋದು ಯಾವುದೇ ರೀತಿಯಲ್ಲಿ ನಿಮಗೆ ಉದಾಹರಣೆಗಳು ಸಿಗೋದಿಲ್ಲ. ಇಲ್ಲಿಯವರೆಗೆ ನಾವು ಎಲ್ಲರನ್ನ ತೆಗೆದುಕೊಂಡು ಹೋಗಿರ್ತಕ್ಕಂಥ ಒಂದು ಉದಾಹರಣೆಗಳಿವೆ. ಅದಕ್ಕೆ ಉದಾಹರಣೆ ಸ್ವತಃ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಇದ್ದಾರೆ. ಅವರು ಮಹಾರ್ ಜಾತಿಯಲ್ಲಿ ಹುಟ್ಟಿದ.
ನಂತರ ಮಾತನಾಡಿದ ಸಮಿತಿಯ ಅಧ್ಯಕ್ಷ ಮಾರುತಿ ಬೌದೆ, ಹಿಂದಿನ ಬಿಜೆಪಿ ಕರ್ನಾಟಕ ಸರ್ಕಾರ ತರಾತುರಿಯಲ್ಲಿ ಒಳ ಮೀಸಲಾತಿಯನ್ನು 4 ಗುಂಪುಗಳಾಗಿ ವಿಂಗಡಿಸಿ ವಸ್ತುನಿಷ್ಠೆ, ವೈಜ್ಞಾನಿಕ ಸಮಗ್ರ ಅಧ್ಯಯನವಿಲ್ಲದೆ ಅಸ್ಪೃಶ್ಯರು, ಬಲಗೈ ಸಮುದಾಯವು ಎಲ್ಲ ಸೌಲಭ್ಯ ಪಡೆದಿರುವುದೆಂದು ಸಚಿವ ಸಂಪುಟ ಉಪಸಮಿತಿ ಅಧ್ಯಕ್ಷರಾದ ಮಾಜಿ ಸಚಿವ ಜೆಸಿ ಮಾಧುಸ್ವಾಮಿ ಉಪಸಮಿತಿ ವರದಿಯಲ್ಲಿ ಹೇಳಿರುವುದು ಅವೈಜ್ಞಾನಿಕವಾಗಿದೆ. ಇದರಿಂದ ಬಲಗೈ ಸಮುದಾಯಕ್ಕೆ ಅನ್ಯಾಯವಾಗುತ್ತದೆ. ಆದ್ದರಿಂದ ನಾವು ಧ್ವನಿ ಎತ್ತಲೇ ಬೇಕಾಗದ ಅನಿವಾರ್ಯತೆ ಇದ್ದು, ಇದೇ ತಿಂಗಳ 23ನೇ ತಾರೀಕಿನಂದು ರಾಜ್ಯ ಮಟ್ಟದ ವಿಚಾರ ಸಂಕಿರಣವನ್ನು ಹಮ್ಮಿಕೊಳ್ಳಲಾಗುವುದು ಎಂದರು.
ಮೊದಲಾಗಿಂದು. ಈಗ ಇವರು ಮಾಡಿದಾಗ, BJP ಸರ್ಕಾರ ಮಾಡಿದಾಗ 2011ನೇ ಜನಗಣತಿ ನೋಡಿ ಮಾಡಿದ್ದಾರೆ. ಆದರೆ ಇವಾಗ ನಾವು ಮೂಲ ಎಲ್ಲ 101 ಜಾತಿಗಳು ಸ್ಥಿತಿಗತಿ ಬಗ್ಗೆ ಬೇಕು. ಬರೀ ಒಂದು ಬಲಗೈ ಎಡಗೈ ಜಾತಿಗಳ ಸಂಬಂಧಪಟ್ಟಂಥ ಜಾತಿಗಳೇ ಬೇಡ, ಉಳಿದ ಜಾತಿಗಳು ಅನ್ಯಾಯ ಆಗಬಾರ್ದು. ಇದು ನಮ್ಮ ಸಂಕಲ್ಪ. ಎಲ್ಲ ಜಾತಿಗೆ ಸಮಾನ ಆಗಬೇಕು, ಎಲ್ಲರಿಗೆ ಅವ್ರದ್ದು ಏನೇನು ಸಿಕ್ಕದ ಅಂಬೋದು ಸರಿಯಾದ ರೀತಿಯಲ್ಲಿ ಇನ್ನೊಮ್ಮೆ ಐಡೆಂಟಿಫಿಕೇಷನ್ ಮಾಡಲಿ ಸರ್ಕಾರ. ಅವ್ರು ತರಾತುರಿಲಿ ಏನು ಮಾಡೋದಿಲ್ಲ, ಬೇರೆಯವ್ರು ಮಾಡ್ರಿ ಅಂಬೋದು ನಾವು ಮಾಡಿದೆ ಅಂಬೋದು. ಈಗ ನಮ್ಮ ಅಣ್ಣ ತಮ್ಮೂರೇ ಏನು ಮಾದಿಗ ಸಮಾಜ ನಮ್ಮ ಅಣ್ಣತಮ್ಮರು, ಅವ್ರೇನು ಬೇರೆಯವರಲ್ಲ, ನಾವೆಲ್ಲ ಒಂದೇ ಓಣ್ಯಾಗ ಅಣ್ಣತಮ್ಮರು ಒಂದು ಕಡೆ ಕೂತರು ಇದ್ದೇವೆ, ಎಲ್ಲ ಇದ್ದೆವು. ಇವತ್ತು ರಾಜಕೀಯಗಳು ಇಚ್ಛಾಶಕ್ತಿಗಳಿಂದ ಏನಾದ್ರು ಸ್ವಲ್ಪ ಡಿಫ್ರೆನ್ಸ್ ಆಗ್ಲತ್ತಿರ್ಬೇಕು. ಆದ್ರೆ ಇವತ್ತಿಗೂ ನಾವು ದಲಿತ ಸಂಘರ್ಷ ಸಮಿತಿ ಇರ್ಬೋದು, ಬೇರೆ ಬೇರೆ ಸಂಘಟನೆಗಳು ಇರ್ಬೋದು, ಒಂದು ಕಡೆ ಕಲ್ತೀವಿ, ಒಂದೇ ಜೊತೆಯಲ್ಲೇ ಕುಂತು ಕೆಲಸ ಮಾಡೋರಿದ್ದೇವೆ. ಆದ್ರೆ ಒಮ್ಮೆ ನಮಗೆ ಅದು ಬೇಕು ಇದು ಬೇಕು ಅಥವಾ ಅದು ಸಿಕ್ಕಿಲ್ಲ ಇದು ಸಿಕ್ಕಿಲ್ಲ ಅಂತ ಹೇಳಕ್ಕೆ ಏನದು ಡಾಟಾ ಬೇಕಿಲ್ಲ, ಸುಮ್ಮನೆ ಹೇಳೋದು ಬಾಯಿಲಿಂದ. ಆದ್ರೆ ಡಾಟಾ ಇಲ್ಲದ. ಈಗ ಜನಸಂಖ್ಯೆ ನಾವು ಹೆಚ್ಚಿಗಿದ್ದೇವ್ರಿ, ಜನಸಂಖ್ಯೆ ಅವ್ರು ಕಮ್ಮರ, ಅವ್ರು ಕಮ್ಮರ, ಅವ್ರಿಗೆ ಹೊಲ ಹೆಚ್ಚಿಗದ, ನೌಕರಿ ಹೆಚ್ಚಿದ, ಆಯ್ತು ಕ್ಲಿಯರಿಟಿನ ಬರಲಿ.
ಅಂದ್ರೆ ಜನಗಣತಿ ಆಗ್ಬೇಕಂತ.
ಜನಗಳ ಅಲ್ಲ, ಅವ್ರ ಸರ್ಕಾರದ ಈಗ ನಮ್ಮದು ಆಯೋಗ ರಚನೆ ಆಗ್ಯದ, ಅವರು ಸೈಂಟಿಫಿಕ್ ಆಗಿ ಮಾಡ್ಬೇಕಂತ ನಾವು ಹೇಳೋದು.
ಬೀದರ್ ಜಿಲ್ಲೆಯ ರೈತರ ಜ್ವಲಂತ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ರಾಜ್ಯಾಧ್ಯಕ್ಷ ಕೂಡಿಹಳ್ಳಿ ಚಂದ್ರಶೇಖರ್ ನೇತೃತ್ವದಲ್ಲಿ ಇಂದು ಬೀದರ್ ನಗರದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಯಿತು. ಒಟ್ಟು 9 ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ನಗರದ ಅಂಬೇಡ್ಕರ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಯಿತು. ಪ್ರತಿಭಟನಾ ಮೆರವಣಿಗೆ ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ರೈತ ಹೋರಾಟಗಾರ ಕೂಡಿಹಳ್ಳಿ ಚಂದ್ರಶೇಖರ್, ವಿದ್ಯುತ್ ಶಕ್ತಿ ಖಾಸಗೀಕರಣ ಆಗುತ್ತಿದೆ, ಸ್ಮಾರ್ಟ್ ಮೀಟರ್ ಅನ್ನು ತರಾತುರಿಯಲ್ಲಿ ಕೂರಿಸಲಾಗುತ್ತಿದೆ. ಇದರಿಂದಾಗಿ ರೈತರು ಹೊಸದಾಗಿ ಕೃಷಿ ಪಂಪ್ಸೆಟ್ಗಳನ್ನು ಅಳವಡಿಸಲು ವಿದ್ಯುತ್ ನೋಂದಣಿಗಾಗಿ 50,000 ರಿಂದ 60,000 ಖರ್ಚಾಗುತ್ತಿದ್ದು, ಇದನ್ನು ಮೊದಲಿನಂತೆ ಜಾರಿಗೊಳಿಸಬೇಕು ಎಂದು ಆಗ್ರಹಿಸಿದರು. ಇದೇ ವೇಳೆ ಇಂಧನ ಸಚಿವ ಕೆಜೆ ಜಾರ್ಜ್ ವಿರುದ್ಧ ಆಕ್ರೋಶ ಹೊರಹಾಕಿದ ಅವರು, ಇಂಧನ ಇಲಾಖೆಯಲ್ಲಿ ವ್ಯಾಪಾರ ಮಾಡ್ತಿದ್ದರೋ ಇಲ್ಲ ಸೇವೆ ಮಾಡ್ತಿದ್ದರೋ ಎಂದು ಪ್ರಶ್ನಿಸಿದರು. ಅಲ್ಲದೆ ವ್ಯಾಪಾರ ಮಾಡುವವರನ್ನ ನಿಯಂತ್ರಿಸಬೇಕು, ಇಲ್ಲದಿದ್ದರೆ ಮೋಟಾರ್ ಕಿತ್ತು ಬಿಸಾಕ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ವಿದ್ಯುತ್ ಶಕ್ತಿಯೂ ಕೂಡ ಈಗಾಗಲೇ ಖಾಸಗೀಕರಣದ ಕಡೆಗೆ ಸಾಗ್ತಾ ಇದೆ. ವಿದ್ಯುತ್ ಶಕ್ತಿ ಇದೆ.
ಮೀಟರ್ ದರ ಎಲ್ಲ ಹೆಚ್ಚಿಗೆ ಮಾಡಿದ್ದಾರೆ.
ಈಗಾಗಲೇ ಸ್ಮಾರ್ಟ್ ಮೀಟರ್ನ ಕೂರಿಸುವಂತ ಕೆಲಸ ತರಾತುರಿಯಲ್ಲಿ ನಡೆದಿದೆ. ಅದು ಈ ಆದೇಶವನ್ನ ತಗೊಂಡು ನಮ್ಮ ರೈತರು ಬಂದರು. ಆದೇಶ ತಗೊಂಡ್ ಬಂದಾಗ ಅದ್ರ ಬೆಲೆ 5,000ದಿಂದ 5,800ವರೆಗೆ. ನಾನು ಯಾರೋ ಸಂಬಂಧಪಟ್ಟಂತ ಬೆಂಗಳೂರು SJP ರೋಡ್ನಲ್ಲಿರ್ತಕ್ಕಂಥ ವ್ಯಾಪಾರಸ್ಥರಿಗೆ ಫೋನ್ ಮಾಡಿ ಕೇಳಿದೆ, ಇದು ಮೀಟ್ರ್ ಬೆಲೆ ಎಷ್ಟಂತ. ಸರ್, ಸೇಮ್ ಮೀಟರ್ನ ನಾವು 1,000 ರೂಪಾಯಿ ಕೊಡ್ತೀವಿ ಅಂದರು. ಹಂಗಾದ್ರೆ ಜಾರ್ಜ್ ಏನಪ್ಪ ವ್ಯಾಪಾರ ಮಾಡ್ತಾ ಇದೀಯೇನೋ?
ದಲಿತ್ ಯೂನಿಟಿ ಮೂವ್ಮೆಂಟ್ ಸಂಘಟನೆಯ ರಾಜ್ಯಾಧ್ಯಕ್ಷರಾಗಿ ಪ್ರಕಾಶ್ ರಾವಣ್ ಅವರು ನೇಮಕಗೊಂಡಿದ್ದಾರೆ. ಸಂಘಟನೆಯ ಅಧ್ಯಕ್ಷರ ಚುನಾವಣೆಯಲ್ಲಿ ಒಟ್ಟು 37 ಮತದಾರರು ಮತ ಚಲಾಯಿಸಿದ್ದು, ಪ್ರಕಾಶ್ ರಾವಣ್ ಅವರು 26 ಮತ ಪಡೆದು ಎರಡನೇ ಅವಧಿಗೆ ರಾಜ್ಯಾಧ್ಯಕ್ಷರಾಗಿ ನೇಮಕಗೊಂಡಿದ್ದಾರೆ.
ಹೊಂಟ್ರಲ್ರಿ.
हुआ खुला हुआ भी खुला हुआ है
ಅಭಿನಂದನೆಗಳು ರಾಜ್ಯಾಧ್ಯಕ್ಷರೇ.
ನಿಂದ್ರ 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 ತ್ರಿಶಾಣಿ ಅವ್ರು ಇದು ಹೇಳ್ತಾರೆ. ಇದು ಹಾಕಂತ ಹೇಳ್ತೀನಿ.
ಹಾಡು ಹಾಡು ಅಂತ.
ಗೌತಮ್ ಸರ್ ಹಾಡ್ರಿ ನೀವು.
ಭಾಲ್ಕಿ ಪಟ್ಟಣದ ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿ ಕಾಗೆಗಳು ಸತ್ತು ಬೀಳುತ್ತಿದ್ದು ಜನರಿಗೆ ಹಕ್ಕಿ ಜ್ವರದ ಆತಂಕ ಕಾಡುತ್ತಿದೆ. ಭಾಲ್ಕಿ ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿ ಈ ಘಟನೆ ನಡೆದರೂ ಅಧಿಕಾರಿಗಳು ಯಾವುದೇ ಕ್ರಮಕ್ಕೆ ಮುಂದಾಗದಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಇನ್ನು ಈ ಘಟನೆ ವಿಚಾರವಾಗಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಪಶು ಇಲಾಖೆಯ ಉಪನಿರ್ದೇಶಕ ನರಸಪ್ಪ, ಆಸ್ಪತ್ರೆಯ ಆವರಣದಲ್ಲಿ ಕಾಗೆ ಸತ್ತ ವಿಚಾರ ನನ್ನ ಗಮನಕ್ಕೆ ಬಂದ ಕೂಡಲೇ ಭಾಲ್ಕಿಯ ಪಶು ಆಸ್ಪತ್ರೆಯ ಅಧಿಕಾರಿಗಳಿಗೆ ಸ್ಯಾಂಪಲ್ ತೆಗೆದುಕೊಳ್ಳಲು ತಿಳಿಸಿದ್ದೆ. ಅಧಿಕಾರಿಗಳು ಸ್ಯಾಂಪಲ್ ಕಲೆಕ್ಟ್ ಮಾಡಿದ್ದಾರೆ. ಇಂದು ಸಂಜೆ ಒಳಗೆ ಸತ್ತ ಕಾಗೆಗಳ ಮರಣೋತ್ತರ ವರದಿ ನಮ್ಮ ಕೈ ಸೇರಲಿದೆ. ಒಂದು ವೇಳೆ ಹಕ್ಕಿ ಜ್ವರ ಎಂದು ತಿಳಿದು ಬಂದರೆ ಅದನ್ನು ಬೆಂಗಳೂರು ಹಾಗೂ ಮಧ್ಯಪ್ರದೇಶದ ಲ್ಯಾಬೊರೇಟರಿಗಳಿಗೆ ಕಳಿಸಿ ಅದನ್ನು ಮತ್ತೊಮ್ಮೆ ಪರಿಶೀಲಿಸಿ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಎಂದರು.
ಭಾಲ್ಕಿ ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ 2 ಕಾಗೆಗಳು ಸತ್ತಿವೆ, ಜನರಲ್ಲಿ ಹಕ್ಕಿ ಜ್ವರದ ಭೀತಿ ಇದೆ ಅಂತ ಒಂದು ಮಾಹಿತಿ ಬಂತು. ಬಂದ ತಕ್ಷಣವೇ ನಾನು ಸಹಾಯಕ ನಿರ್ದೇಶಕರು ಪಶು ಆಸ್ಪತ್ರೆ ಭಾಲ್ಕಿಯವರಿಗೆ ಕಾಂಟ್ಯಾಕ್ಟ್ ಮಾಡಿ ಆ ಕಾಗೆ ಸತ್ತಿರುವಂಥ ಕಾಗೆಗಳನ್ನು ಸ್ಯಾಂಪಲ್ಗಳನ್ನು ತೆಗೆದುಕೊಳ್ಳಲು ತಿಳಿಸಿದೆ. ಆ್ಯಕ್ಚುಲಿ ಕಾಗೆಗಳು ಸತ್ತಿರುವುದು ರಾತ್ರಿಯೇ ಸತ್ತಿದೆ ಅಂತ ಗೊತ್ತಾಗಿದೆ. ರಾತ್ರಿ ನಾವು ಸ್ಯಾಂಪಲ್ಗಳನ್ನು ತೆಗೆದುಕೊಳ್ಳೋಕ್ಕೆ ನಮ್ಮ ಸಹಾಯಕ ನಿರ್ದೇಶಕರು ಕ್ರಮ ಕೈಗೊಂಡಿದ್ದು ಅದನ್ನು.
ಬಾವಿಯಲ್ಲಿ ಈಜಲು ಹೋಗಿದ್ದ ಇಬ್ಬರು ಸ್ನೇಹಿತರು ನೀರು ಪಾಲಾದ ಘಟನೆ ಬೀದರ್ ಜಿಲ್ಲೆಯ ಚಿಟಗುಪ್ಪ ತಾಲೂಕಿನ ವಿಠಲ್ಪುರ್ ಗ್ರಾಮದಲ್ಲಿ ಜರುಗಿದೆ. ಗ್ರಾಮದ ಐತಿಹಾಸಿಕ ಬಾವಿಯಲ್ಲಿ ಈಜಲು ಹೋಗಿದ್ದ ಆಳದ ಬಾವಿಯಲ್ಲಿ ಮುಳುಗಿ ಓರ್ವ ಸ್ನೇಹಿತ ಸಾವನ್ನಪ್ಪಿದ್ದು, ಆ ಸ್ನೇಹಿತನನ್ನು ಕಾಪಾಡಲು ಆಳಕ್ಕೆ ಹೋದ ಇನ್ನೊಬ್ಬ ಯುವಕ ಕೂಡ ನೀರು ಪಾಲಾಗಿದ್ದಾನೆ. 22 ವರ್ಷದ ಪ್ರಕಾಶ್ ಹಾಗೂ 21 ವರ್ಷದ ಶಿವಾಜಿ ಸಾವನ್ನಪ್ಪಿದ ದುರ್ದೈವಿಗಳಾಗಿದ್ದಾರೆ. ಬೀದರ್ ಜಿಲ್ಲೆಯ ಹುಲ್ಸೂರು ತಾಲೂಕಿನ ಬೇಲೂರು ಗ್ರಾಮದ ಕೆರೆಯಲ್ಲಿ ಈಜಲು ಹೋಗಿದ್ದ ಯುವಕ ನೀರು ಪಾಲಾಗಿದ್ದಾನೆ. 23 ವರ್ಷದ ಆಕಾಶ್ ಕಂಟೆಪ್ಪ ಗುಂಗೆ ಸಾವನ್ನಪ್ಪಿದ ದುರ್ದೈವಿಯಾಗಿದ್ದು, ಸ್ನೇಹಿತರ ಜೊತೆಗೆ ಈಜಲು ಹೋಗಿದ್ದಾಗ ಈಜು ಬಾರದೆ ಯುವಕ ದುರ್ಮರಣ ಹೊಂದಿದ್ದಾನೆ. ಅಗ್ನಿಶಾಮಕ ದಳ ಸಿಬ್ಬಂದಿಗಳು ಕೆರೆಯಲ್ಲಿ ಶೋಧ ನಡೆಸಿ ಯುವಕನ ಮೃತದೇಹವನ್ನು ಹೊರತೆಗೆದಿದ್ದಾರೆ. ಈ ವೇಳೆ ಮೃತನ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತು. ಈ ಕುರಿತು ಹುಲ್ಸೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಭಾಲ್ಕಿ ತಾಲೂಕಿನ ಉಚ್ಚ ಗ್ರಾಮದಲ್ಲಿ ನಡೆಯಲಿರುವ ಬೀರಲಿಂಗೇಶ್ವರ ಜಾತ್ರಾ ಮಹೋತ್ಸವ ಅಂಗವಾಗಿ ಉಚ್ಚ ಗ್ರಾಮದ ಗ್ರಾಮಸ್ಥರು ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ಅವರನ್ನು ಆಹ್ವಾನಿಸಿದರು ಹಾಗೂ ಗ್ರಾಮದ ಶ್ರೀ ಬೀರಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿಗೆ ಅನುದಾನ ಕಲ್ಪಿಸಬೇಕೆಂದು ದೇವಸ್ಥಾನದ ಜಾತ್ರಾ ಮಹೋತ್ಸವ ಸ್ವಾಗತ ಸಮಿತಿ ಪದಾಧಿಕಾರಿಗಳು ಸಚಿವ ಭೈರತಿ ಸುರೇಶ್ ಅವರಿಗೆ ಮನವಿ ಮಾಡಿದರು. ಇದಕ್ಕೆ ಸ್ಪಂದಿಸಿದ ಸಚಿವ ಭೈರತಿ ಸುರೇಶ್ ಅವರು ದೇವಸ್ಥಾನದ ಅಭಿವೃದ್ಧಿಗಾಗಿ 5 ಲಕ್ಷ ರೂಪಾಯಿ ಅನುದಾನ ಕಲ್ಪಿಸಲಾಗುವುದು ಎಂದು ಸಚಿವ ಭೈರತಿ ಸುರೇಶ್ ಅವರು ಭರವಸೆ ನೀಡಿದರು.
ಆ ಕುರಿಗಾಯಿಗಳಿಗೆಲ್ಲ ಗನ್ ಕೊಡಕ್ ಮಾಡಿದ್ದೀನಿ, ಗನ್ ಕೊಡ್ಬೇಕು ಅಂತ ಮಾಡಿದ್ದೀನಿ ನಾನು.
ಇವಾಗಿದು ಬೀದರ್ ಜಿಲ್ಲೆಯ ಇಂದಿನ ಪ್ರಮುಖ ಸುದ್ದಿಗಳು. ಮತ್ತೆ ನಾಳೆ ಭೇಟಿಯಾಗೋಣ ಬೀದರ್ ರೌಂಡಪ್ನಲ್ಲಿ. ನಮಸ್ಕಾರ.